நமஸ்கார சர சந்தோஷ் சர நமஸ்க்குனா குணுதல்லிப்பா நீ சைடு சரிப்பா நோடி இது மக்கள் நம் பழக ಆರಾಮ ಇದ್ರೇನವ ಎಲ್ಲ ಹೊಡೀದಿ ನನ್ನ ಸಂಬಂಧ ಚಪ್ಪಾಳೆ ಹೊಡೀದಿ ಹೊಡೀನಿ ಹೊಡೀನಿ ಏವ್ವ ಮ್ಯಾಲಕ್ಕೆ ನೀ ಏನು ಅವ್ನು ಅವ್ನು ನೀರ ಬಿದ್ದ ಎಮ್ಮಿ ಹೊರಳೆದೆ ಮಾಡ್ತೇವೆ ಏನು ಏನು ಕಡಿಮೆ ಆಗೀನಿ ಮಾಮಾ ಮಾಮಾ ಅನ್ಬೇಡ ಅವಿ ಅವ್ನು ಅವನು ತವರಸ್ ಲಾರಿ ಆಗ್ಯಾದ ಯಾಕ ಯಾಕೆ ನಮ್ಮ ಅಪ್ಪನ ಮನೆ ಕೂಳ್ ತಿಂದಿನ ಅವಿತಾ ಬಾ ಮತ್ತೆ ನೀರು ರಜ್ಕೆ ತೆಲುಗು ಆದಿ ಹೊಳೆ ಬರೋದ ಇಲ್ಲಿ ಏನ್ ಇವರು ಕಟ್ಟಕೊಂಡ ಹುಡುಗರು ಅಷ್ಟ ಬೆರಿಕಿದಾರ ಯಾರ್ ಅಪ್ಪಂದೆನೈತಿ ಬೆಳಗಾವಿ ಜಿಲ್ಲೆ ನಮ್ಮದೈತಿ ನೋಡಿ ನಾವು ಬೆಳಗಾವಿ ಜಿಲ್ಲಾನ ನೋಡಿ ಹಾ ಇವತ್ತ ನಿಮ್ಮದ ಐತಿ ಎಲ್ಲಾರು ಮಾಡ್ಯಾರ ಲಾಸ್ಟ್ ಆಗಿ ಮಾಡಿದ್ರ ನಾನು ಮಾಡಾಕತ್ತೀನಿ लास्ट ನಿಮಗೆ ಒಳ್ಳೆಯದಾಗ್ಲಿ ಓಕೆ ವರ್ಷ ವರ್ಷ ಮಾಡ್ಲಿ ಹುಟ್ಟು ಹಬ್ಬ ಹುಟ್ಟಿದ ಹಬ್ಬ ಹುಟ್ಟಿದ ತಪ್ಪಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಇವತ್ತ ಯಾರ್ಯಾರು ಬರ್ತಡೆ ಮಾಡ್ಕೊಂಡಿರಿ ಅವ್ರ ಎಲ್ಲಾ ಕ್ರೆಡಿಟ್ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಸಲ್ಲಬೇಕಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋತೀವಿ ಅಂತ ಹೇಳ್ತಾ ಹಂಗಲ್ಲ ನಮ್ದೇನಿದ್ರು ಸರ್ಕಾರ ಸೀಲ್ ನೆನಪಿಟ್ಕೊ ಯಾರ ಆಯಾ ಬರ್ದಾಳ ಆಯಿ ಬರ್ದಾಳ ಅಂದ್ರೆ ಇಲ್ಲ ಏನಿದ್ರು ನಮ್ ಸರ್ಕಾರ

மருதா கொடுதோ சாங்க மருதோ ನನಗಿ ಮನ ಸಾಕಾದು ಹೌದು ನನ್ನಾಗಿ ಕಟ್ಟುಕೊಳ ಸಾಲಿಗೆ ಬರುವ ನನ್ನ ಪ್ರೀತಿ ಮರದ ದೂರ ಹೌದು ರಾಮದುರ್ಗ ಬಸ್ ಸ್ಟ್ಯಾಂಡ್ ನನಗ ಮೊದಲ ಬಟ್ಟೆ ನಿನ್ನ <Nihan> ಪ್ರೀತರ <Nihan> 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 முதல சந்தன நன்னதா நன்மீகி மரத தூராட்சி

ಕಟ್ಟಿ ಮ್ಯಾಲ ಕೂಡಾಗ ಮಾತಿ ಗೆಳತಿ ನೀ ಬಳಗಳ ನನಪ ಮರಿಗ ಬ್ಯಾದ ಗೆಳತಿ ಗಂಡ ನಮನಿಯಾಗ ಸೂಕ್ಷ್ಮ ಈಗಿನ ದಿನ ಮಾನ ಮರಿದಾಳ ಜಗಳ ಜಗಿಬ್ಯಾಡ ನಿನ್ನ ಮನಿಯಾಗ மரு मरत மாடு

ಧನ್ಯವಾದಗಳು ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಕಲಾತನದ ಹೆಮ್ಮೆಯ ನೃತ್ಯಗಾರ್ತಿ ಶ್ರುತಿ ಬಿಜಾಪುರ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಒಂದು ಜೋರ ಕೋಡಿ ಶ್ರುತಿ ಗೋವಾ ಗೋವಾ ಆಕಿ ಗೋವಾ ಶ್ರುತಿ ಆಕಿ ಗೋವಾ ಈಕೆ ಅವ್ರ ಅವ್ರಿಬ್ಬರಿಂದ ಬೆನ್ನ ಏನಾರ ನೀವು ಹಾಯ್ತಿರಿ ನೀವು ಭಾವನಾನ ಡೈರೆಕ್ಟ್ ಹೇಳ್ಬೇಕಂದ್ರ ಗೆಲತಿ

ಜೀವಕ್ಕೆ ಜೀವ ಐ ಅಲ್ಲ ನೀವು ಕರ್ ಮನಸ್ಸು ಪ್ರೀತಿ ಅಲ್ಲಿ ಅಲ್ಲಿ ಅದ್ರ ಆಸೆ ಅನ್ನೋದು ಇಲ್ಲ ಬ್ಯಾಡಗಪ್ಪ ಅನು ಮುಂದಿಂದು ಹೇಳ್ಬ್ಯಾಡ್ ಗಪ್ಪ್ಯಾನು ಆ ನಾ ಒನ್ ಟು ತ್ರೀ ಅಂದ್ರೆ ಆಧಾರ್ ಕಾರ್ಡ್ ಅಷ್ಟೇ ಹೊಡಿಬೇಕು ಹಾಂ ಮತ್ತು ಆಧಾರ್ ಕಾರ್ಡ್ ಮಾಡಿ ಮಾಡಿಕೊಟ್ರೆ ಇಲ್ಲಿ ಹೋಗ್ಬೇಕು ನಾವು ಆಮೇಲೆ ನೀವು ಆ ಒನ್ ಟು ತ್ರೀ ಸ್ಟಾರ್ಟ್ ಆಧಾರ್ ಕಾರ್ಡ್ ಚಪ್ಪಾಳೆ ಆ ಆ ಇದು ನಮ್ದು ಇಲ್ಲಿ ಸಾಕು ಬಿಡ್ರಿ ಬೇ ಯಾಕ ಜಾತ್ರೆ ಮುಗೀತ್ ನಾಡು ರೊಟ್ಟಿ ಪಟ್ಟಿ ಮಾಡುವ ಈಗ ನಮ್ಮದು ಕೇಳ ಅದ್ರ ಬೆಳಗಾವಿ ಮಂದಿ ರಾಮದು ತಾಲೂಕ್ ಮಂದಿ ಹೆಂಗಿರ್ದು ಗೊತ್ತೇನ ಏನ್ ಕಬಡ್ಡಿ ಆಡೋಕೆ ಅವೇ ನೀ ತಿಂಡಿ ಗಿಂಡಿ ಮಾತಾಡ್ಬೇಡ ನಮ್ಮ ಮಂದಿಗೆ ಅಲ್ಲ ನಾವು ಮಾಡಾಕಿದ ರೊಟ್ಟಿ ಕಬ್ಬಿನ ಪಡಾ ಏನೋ ನೀನ್ ಇಲ್ಲ ಬಾ ಇಲ್ಲ ಬಾ ಇನ್ನಮ್ಮ ಹೇಳು ನಾವು ಮಾಡಾಕಿದ ರೊಟ್ಟಿ ತಿ ನಮ್ಗೆ ಚೀರು ಮುಚ್ಚೈ ನಿಮ್ಮ ಮೌನ ನಾವು ದುಡದು ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡ್ತೈತಿ ಅವು ಪುನಿ ಬಾ ಇವತ್ತು ಬಾ ಅವಿ ವ ಸಂತೋಷ ನನ್ನ ಮೈಕ ಕರಿಗಿತ್ತು ಇವತ್ತು ರೊಟ್ಟಿನೂ ಮಾಡಲ್ಲವ್ವ ನಿನ್ಗ್ಯಾ ಮಗ ಮಾಡದ ನಾನು ಊರಾಗ ಎಕ್ ರೈಸ್ ಅಂಗಡಿ ಜಗ್ಗದ ತಿಂತ ಜೀವನ ಮಾಡ್ತೇವೆ ನಾವು ಮೇಡ ಅವ್ರಿಗೆ ಹೇಳಿ ರೊಟ್ಟಿಯರ ಎಲ್ಲಿ ಮಾಡ್ತೀರಿ ಇವಾಗ ಎಲ್ಲರೂ ಅದು ಅವ್ನ ಅವ್ನ ಹಳ್ಳಿ ಸುತ್ತುದೈತಿ ಇಲ್ಲ ನೀವು ಒಂದು ಮಾತು ಹೇಳಿದ್ರಿ ಎಕ್ ರೈಸ್ ಅಂಗಡಿ ಅದಾವ ಅಂತ ಹೇಳಿ ಆಗಲೇ ನನಗೆ ಅಯ್ಯನೋ ಅಂದ್ರಿ ನಿನ್ಗೆ ಗೊತ್ತನಾ ಏನು ಇವ್ವ ಅಕ್ಕ ಅದಾನು ನಾ ಅಕ್ಕ ಅದೇನೋ ಬೀಜದ ಮಾತು ಹೇಳ್ತೇನೆ ಕೇಳೋಣಮ್ಮಿ ಅವಿ ಇವ ಯಾರು ಗೊತ್ತಾ ನಮ್ಮ ತಮ್ಮ ತಮ್ಮ ನನಗೆ ಖರೆ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತಾನೆ ನಂದು ಹೆಂಗೆ ಅಳ್ಳೈತಿ ಅಂದ್ರೆ ನೀ ಹೆಚ್ ಎಮ್ ಟಿ ನಾ ಹಾಂ ಹೇಳಬೇಕ ತಿಳ್ಕೊ ರೀ ಹಂಗಂದ್ರೆ ಎಚ್ ಎಂ ಟಿ ಅಂದ್ರೆ ಹೆಣ್ಣು ಮಕ್ಳು ತಂದೆ ಅಂದಂಗ ಈಗ ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತೇನಂತ ಅಗಳೆ ಅಂದಿದ್ದೆ ಹಣ ಏಳು ಪಕ್ಕ ತಿಳ್ಕೊಂಡಿರಲ್ಲ ಹಾ ಹಾಂ ತಿಳ್ಕೊಂಡ್ರಿ ಈಗ ನೀವೇನಂದ್ರಿ ಏನಂದ್ರಿ ಅಣ್ಣ ಮೊಟ್ಟೆ ಮೊಟ್ಟಿ ಅದು ಸಂತೋಷ ಅದು ಸಂತೋಷ ಅನ್ನಂದು ಐತಿ ನಮ್ಮ ದೋಸ್ತಿ ಒಳಗೆ ದೋಸ್ತನಲ್ಲ ಅವು ಕಣ್ಣು ಹಾಕಿದ್ರೆ ಬಿಡು ಮಕ್ಕಳ ಅಲ್ಲ ಅವ ಮತ್ತು ಹೌದು ಏನಿಲ್ಲ ದೋಸ್ತನಿಂದ ಬಂದು ದೋಸ್ತನ ತಂಗೀರ್ಲಿ ನಾವು ಈಗ ಸಂತೋಷ ಅಲ್ಲ ತಿಂಡಿ ಬೇಕಲ್ಲ ಮತ್ತು ಬಂಗೆ ಯಾವಾಗರ ಕೊಟ್ಟು ಹೇಳ್ಬಿಡ್ತೀನಿ ನಾ ಹ ಈಗ ನೀವು ಅಂದ್ರಿ ರೊಟ್ಟಿ ಬಡಿದ ನಿಮ್ಗಿನ ರೊಟ್ಟಿ ತಿನ್ನೋಕೆ ಆಗಲಿಲ್ಲ ಅಂದ್ರೆ ಎಗ್ ರೈಸ್ ಅಂಗಡಿಗೆ ಹೋಗ್ತೀನಿ ಯಾವುದು ಅದಕ್ಕೆ ಒಂದು ಬೀಜದ ಮಾತು ಹೇಳ್ತಾನೆ ಕೇಳಿ ಬೀಜದ ಬಿಟ್ಟು ಬೇಕಾದ ಹೇಳಿ ಎಗ್ರೈಸ್ ಅಂಗಡಿಯಾಗ ಊಟ ಮಾಡ್ಬೇಕಾದ್ರೆ ಹಣ ಕೊಡ್ಬೇಕು ಹೌದು ರೈಸ್ ಅಂಗಡಿಯಾಗ ಊಟ ಮಾಡ್ಬೇಕಾದ್ರೆ ಹಣ ಕೊಡ್ಬೇಕು ಖರೆ ತಾಯಿ ಕೈ ತುತ್ತು ತುತು ತಿನ್ಬೇಕಾದ್ರೂ ಇರ್ಬೇಕು ತಾಯಿ ನಾ ಹೇಳಿದ ತಾಯಿ ಋಣಕ್ಕೆ ಒಪ್ಕೋತೀನಿ ಹ ಆದ್ರೆ ಸಸಿ ರೂಪಕ ನಾವು ಹೇಳ್ಬೇಕಲ್ಲ

అవునవున డాంబర్ సాప్ రోలర్మీమ్ ఈ పిగర్ యా దేవరి తాయికల్ బస్వల్వ్వా ఎల్ మి బస్గా ಏನು ಕಡಿಮೆ ಮಾಡಿ ಏನು ಕಡಿಮೆ ಮಾಡಿ ಅಲ್ಲ ನನ್ನ ಮಗಳು ದುಂಡು ದುಂಡ್ಗ ಕಾಣ್ಲಿ ಅಂತ ಹೇಳಿ ಹಾಲ್ ಹೇಳ ಕುಡಿಸಲ್ಲ ಅವಿ ಅವಿ ಹಾಲಲ್ಲಿ ಏಲಕ್ಕಿ ಪುಡಿ ಅದ ನೀ ದುಂಡ ಹಾಲಿ ಅಂತ ನಿಮ್ಮ ಹಾಲಲ್ಲಿ ಹೇಲಕ್ಕಿ ಪುಡಿ ಹಾಕಿ ಕುಡಿಸ ಮಮ್ಮಿ ಆ ಹಾಲ್ ನನಗ್ ಬೇಡ ಹಳಿ ನಾವು ದಿನ ಎಣ್ಣೆ ಹೊಡಿತೀವಿ ಗೊತ್ತ ಬೇಡ ಎದ ಹಾಲು ನಮ್ಮೂ ಹಾಲ್ ಕುಡೀಸಿಂಗ್ ತಪ್ಪ ಮಾಡ್ಯಾವಿತೀಯ ಹಾಲು ನನಗೊಂದಕ್ ಕ್ಷಣ ಶಾಕ್ ಆಗಿರ್ತ ಎಮ್ಮಿ ಹೋಗುಡಿ ಬಾಚಲೋ ಹಾ ಹೆಂಗ ಎಮ್ಮಿ ಹೋಕುಡಿ ಬಾಚಲೋ ಹಾ ಕಡ್ಕೊಳ್ಳಿ ಎಮ್ಮೆ ಮುಂಜಾಲೆ ಬಿಚ್ ಗಿಟ್ಕುಟ್ಲ ಎಲ್ಲಿ ಹಕ್ಕೋ ಗೊತ್ತ ನಾವು ಎಲ್ಲಿ ಹಕ್ಕೋ ముంజల్ నోడ్బిటి హర్తీతిల్ కుైటింగ్ కంబ అయి బా హెమ్ దిన ఇప్పి కంబ అల్గడో హోర్ బ్యాడ నా క్వార్టర్ బిత్ అంద్ర ఎలా కంబ త ನಿನಗೆ ಇನ್ನೊಂದು ಗೊತ್ತನಾ ಹೆಂಗೆ ಹೊಡೆ ತುಂಬಕ್ಕೆ ಕುಡಿದು ಕಟ್ಗಳು ಓಣ್ಯಾಗ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರಂಗಿಲ್ಲ ಯಾಕ ಮ್ಯಾಗ ಬಿಸಾತೈತ್ರ ಅಲ್ಲ ನಿನಗೆ ಕೇಳ್ತೀನಿ ತಡಿ ಹಾಂ ಮೊನ್ನೆ ಯಾರ್ಯಾರು ಒಂಬತ್ತು ದಿನ ನವರಾತ್ರಿ ಬನ್ನಿ ಗಿಡ ಸುತ್ತ್ಯಾರ ಕೈ ಎತ್ತನ ಐ ಈಗ ದೇವ್ರಿಗೆ ನಡ್ಕೊಂಡೀವಿ ನಾವು ಈಗ ಒಂಬತ್ತು ದಿನ ಜಾತ್ರೆ ನಡದು ತ್ಯಾಮವ್ನ ಕೈ ಎತ್ತನ್ ದ್ಯಾಮವ್ವನ ನಡ್ಕೊಂಡಾರೆ ಯಾರ್ಯಾರು ಇದ್ರಿ ಕೈ ಎತ್ತಿ ಇವ್ವ ಹೆಣ್ಮಕ್ಳು ಮರ್ಯಾದ ಹೋಗುತ್ತೆ ಕೈ ಎತ್ತಿರ ನಾವು ಹೋಗ್ಬಿಡ್ತೀವಿ ನೋಡು ಆಯ್ ನನ್ನ ಪಗಾರ್ ಕೊಟ್ಟು ಎದಕ್ಕೆ ಕರ್ಸ್ಯಾರ ಆ ಕೈ ಆತ್ರಿ ಯಾರ್ಯಾರ ಜಾಮವಾಗ್ ನೋಡ್ಕೊಂಡ ಹಾ ಇದು ಎಲ್ಲಾ ನನಗ್ ಇದು ಬೇಕಾಗಿಲ್ಲ ಮಮ್ಮಿ ಆ ನವರಾತ್ರ್ಯಾಗ ನಸಿನ ಮೂರು ಗಂಟೆ ಎದ್ದು ಬನ್ನಿ ಗಿಡ ಯಾರ್ಯಾರು ಸುತ್ತ್ಯಾರ ಕೈಯ್ತು ನನಗ ನಮ್ಮವ್ವ ನಾಲ್ಕ ಕೈ ಬಸಿದ್ಲು ತಣ್ಣೀರ್ ಜಳಕ ಮಾಡಿ ಹೇಳಂತ ನಿಮ್ಮ ಮಾವ ನಿನಗೆ ಮಾಡಿಸಿ ಮಾಡಿಸಿ ಹಿಂಗಾಗೇತವ್ ನೀ ತಣ್ಣೀ ಯಾರ್ಯಾರ ನವರಾತ್ರಿಗೆ ಪೂಜೆ ಮಾಡಿವಿ ನಾವು ಮಾಡಿವಿ ಚಲೋ ಗಂಡ ಸರಿ ಅಂತ ಮಾಡೀವಿ ಯವ್ವ ಒಬ್ರು ಬನ್ನಿ ಗಿಡಕ್ಕೆ ಹೋಗಿಲ್ಲ ಹಾ ಸುತ್ತಿವಿ ಯವ್ವ ನೀ ಏನಾರ ಮಾತಾಡ್ಕಿ ಅದಕ್ಕ ಕೈ ಎತ್ತಲ್ಲ ಬಿಡು ನೀ ಹೋಗಿಲ್ಲ ಹಾ ಹೋಗಿ ಒಂದ್ ದಿನ ದೇವ್ರ ಬೆಟ್ಟಿಗೆ ನಿಮಗ್ ಬೆಟ್ಟಿಗೆ ನಮಗ್ ದಿನ ಬೆಟ್ಟಿ ಹಾಕ ಅದ ಹೆಂಗ ಅವ್ನವ್ನ ಎರಡು ಬೇಡ ನಾ ಕೊಟ್ರ ತವ್ ಹೊಳಿ ಸಾಲಿನ ಕೂತ್ವಿ ಅಂದ್ರೆ ಎಲ್ಲಾ ದೇವ್ರ ಮುಂದ್ ಬರ್ತಾವ್ ಇಲ್ಲಿ ಬಂದೈತ್ ನೋ ದೇವ್ರ ಒಂದೇ ದೇವ್ರ ಎಲ್ಲಾ ದೇವ್ರ ಬಂದ್ ಏನಂತ ಗೊಂತನ ಪಕ್ಕಾಡ್ಸ್ ನೋಡದ ಎಲ್ಲಾ ದೇವ್ರ ಏನಂತ ಗೊತ್ತ ಕಂದ ಸಂತೋಷ ಮೈಲಾರಿ ಮೈಲಾರಿ ಓ ನಿನಗ ಚೀಪ್ಸ್ ಕೊಡ್ಲ್ಯಾ ಉಪ್ಪಿನಕಾಯಿ ಕೊಡ್ಲಿ ಆತಾವ್ ನಿಮ್ಮ ಅಕ್ಕಿ ಸಬಾಯಿ ಸೀದಾ ಕುಡಿದ ಮೇಲೆ ನಿಮ್ಮ ಮನಿ ಬಾಗ್ಲ ಬಾರಸಿ ಮಂದಿ ಮನಿ ಬಾಗ್ಲ ಬಾರಿಸ್ಬೇಡ್ರಿ ನಿಮ್ಮವ್ರು ನೀಯತ್ತಿಗಿ ಇನ್ನೊಂದು ಹೆಸ್ರಾಗ ಕುಡಕ್ರಿ ಮತ್ತು ಹಾಡಿ ತುಂಬಾ ಕುಡಿಸ್ನಿ ಹಾ ಕುಡಿ ನಿಂದ್ರಾಗ ಬರಲಾರ್ದಂಗೆ ಕುಡಿಸ್ನಿ ಹಾ ಕುಡಿ ಒಳ್ಳೆ ಇಟ್ಟರೆ ನಿಲ್ಕಬೇಕು ಅಟ್ಟು ಕುಡಿಸ್ನಿ ಹಾ ಕುಡಿ ಅಟ್ಟ ನಿಷೆ ಇದ್ರು ಹೋಗಿ ನಮ್ಮ ಮನಿ ಬಾಗ್ಲನ್ನ ಬಡ್ತೀವಿ ನಾವು ಅಟ್ಟು ನೀಯತ್ತಿ ಇನ್ನಾವ್ರ ನಾವು ಹ್ ಹಾ ಇಡೇ ಲಾಕ್ಡೌನ್ ನಡೆದಾಗ ಇಡೀ ಲಾಕ್ ಡೌನ್ ಆದಾಗ ರೂಪಾಯಿ ಹಚ್ಚು ಲಿಫ್ಟಿಗೆ ಹಚ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ನಮ್ಮಂತ ಮಧ್ಯ ಪ್ರೇಮಿಗಳಿಂದ ಸರ್ಕಾರ ನಡೆದೈತ್ಮಿ ಇದಕ್ ಐನೂರು ನಿಮ್ಮ ಐನೂರು ರೂಪಾಯಿ ಕೊಟ್ಟು ಹಚ್ಚ ಗೊತ್ತಿರಲಿಲ್ಲ ಬರೀ ಐದು ರೂಪಾಯಿ ವಿಮಾನ ತಗೋ ಕನಕನದಲ್ಲೂ ಕೇಸಲ್ಲಿ 5500 ರೂಪಾಯಿ ಲಿಪ್ ಟಿಕಾಸ್ತರ ನೋಡು ಅನುಗಳ್ರೆ ವಿಚಾರ ಮಾಡ್ರಿ ಇವ್ರು ನೋಡಿ ಅಟ್ ಹದಿಗಟ್ಟ ಹೈದರಾಬಾದ್ ಆಗಿರ್ಬೇಕು ನೋಡಿ ಇಲ್ಲಿ ಅಟ್ ಕ್ಯಾಂಪ್ ಐತಿ ಅಲೆ ಸಂತೋಷಿ ಕೋಡು ಧನ್ಯವಾದಳು ಧನ್ಯವಾದ ನಾನು ಹೇಳ್ತಾ ಹಾಸ್ಯದ झलकನ್ನ ಕೊಟ್ಟಂತ ಓಕೆ ಥ್ಯಾಂಕ್ ಯು ಎಲ್ಲರಿಗೂ ಹೋಗು ನಮ್ಮ ಪಲ್ಲವಿ ಅವರಿಗೆ ಧನ್ಯವಾದಂದ ಹೇಳ್ತಾ